Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 102 ಎಂದಿನ ಸಂಚಿಕೆಯಲ್ಲಿ ಚಂದುಗೆ ಖುಷಿಯಾಯಿತು. ಇಂಥ ಒಂದು ವಿಷಯ ನನಗೆ ಹೇಳಿಲ್ಲ ಎಂದು ಯೋಚಿಸಿ ವಿಕಾಸ್ ಕೈಯಲ್ಲಿ ತನ್ನ ಕೈ ಬೆಸೆದು ಅವನ ಮುಖ ನೋಡಿ ಕಣ್ಣಲ್ಲೇ ಖುಷಿಯಾಯಿತು ಎಂದು ತುಟಿ ಬರೆದ್ಲು. ವಿಕಾಸ್ ಕೂಡ ಕಣ್ಣಲ್ಲೇ ಓಕೆ ಎಂದ. ಅಂತೂ ಆರ್ಯನ್ ವಂಶಿ ಚಾರಿಟಿನ ಅವನಿಗೆ ಧನ್ಯವಾದವಾಗಿ ತಿಳಿಸೋಕೆ ಮಾಡಿಸಿದ್ದ. ಎಲ್ಲರೂ ಆರ್ಯನ್ ಮನೆಯಿಂದ ಹೋಟೆಲ್ಗೆ ಹೋಗಿ ಅಲ್ಲಿ ಬರ್ಡೇ ಸ್ಪೆಷಲ್ ಎನ್ನುವಂತೆ ಒಳಗೆ ಬೇಜಾರಿದ್ದರೂ ಚಂದು ಖುಷಿಗಾಗಿ ನಗು ನಗುತ್ತಾ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲ ಊಟ ಮುಗಿಸಿ ಮನೆಗೆ ಬಂದವರೇ ಮನಗಿದ್ರು. ವಿಕಾಸ್ ಮಾತ್ರ ಚಂದನ ತನ್ನೆದೆ ಮೇಲೆ ಮಲಗಿಸ್ಕೊಂಡು ಯೋಚಿಸ್ತಿದ್ದ. ಮುಂದೆ ಚಂದು ಅರಿ ಎಂದಳು. ಅವಳ ತಲೆಯನ್ನು ನೇವರಿಸಿದ್ದ ವಿಕಾಸ್ ಕೈ ನಿಂತು ಏನ್ ಚಂದು ಎಂದ. ಚಂದು, ರೀ ನಾನು ಈ ರಿಂಗ್ ತಗೊಂಡಿದ್ದು ನಿಮಗೆ ಇಷ್ಟ ಆಯ್ತಾ ನಿಜವಾಗ್ಲೂ ಎಂದಳು. ವಿಕಾಸ್, ಹ್ಞೂ ಚಂದು, ಏನು ಬೇಜಾರಾಗಿಲ್ಲ ಎಂದ. ಚಂದು ಅವನನ್ನು ತಬ್ಬಿ, ನೀವು ತುಂಬ ಚೇಂಜ್ ಆಗಿದ್ದೀರಾ ರೀ ಎಂದಳು. ವಿಕಾಸ್, ಏನಿಲ್ಲ ಚಂದು, ಎಲ್ಲ ಸಮಯನೂ ಒಂದೇ ಥರ ಇರೋಲ್ಲ ಅಲ್ವಾ? ಹಾಗಂತ ನನ್ನ ಪ್ರೀತಿಯಲ್ಲಿ ಬದಲಾಗಿದ್ದೀನಿ ಅಂತ ಅಂದ್ಕೋಬೇಡ. ಆ ವಿಷಯದಲ್ಲಿ ಈ ವಿಕಾಸ್ ಅಂದು ಇಂದು ಎಂದು ಒಂದೇ, ಬದಲಾಗಲ್ಲ. ಈ ಮುದ್ದು ಕುಳ್ಳಿನೇ ನನ್ನ ಪ್ರಾಣ ಎಂದು ಚಂದು ಕೆನ್ನೆ ಹಿಂಡಿದ. ಚಂದು, ರೀ ನೋವಾಗುತ್ತೆ ಎಂದರೆ ವಿಕಾಸ್, ಆಗಲಿ ಅಂತಾನೆ ಹೀಗೆ ಮಾಡೋದು ಎಂದರೆ ಚಂದು ವಿಕಾಸ್ ಕೆನ್ನೆ ಕಚ್ಚಿ, ನೀವು ನನಗೆ ಹ್ಯಾಗೆ ಮಾಡಿದರೆ ನಾನು ಹೀಗೆ ಮಾಡ್ತೀನಿ ಎಂದರೆ ವಿಕಾಸ್ ತನ್ನ ಕೆನ್ನೆನ ಉಜ್ಜುತ್ತಾ, ಅಲ್ಲ ಎಲ್ಲ ಏನೇನೋ ಗಿಫ್ಟ್ ಕೊಟ್ಟರೆ ನೀನು ಮಾತ್ರ ನನ್ನ ಬರ್ಡೇಗೆ ಇದೇನ ಕೊಡೋದು ಎಂದ ಕಣ್ಣು ಸಣ್ಣ ಮಾಡಿ. ಚಂದು ನಗುತ್ತಾ, ಇನ್ನೇನಿದೆ ರೀ ಕೊಡೋದು, ನಿಮ್ಮ ಹತ್ರ ಎಲ್ಲ ಇದೆ, ಇನ್ನು ಕೊಡೋದಾದರೂ ಈ ಚಂದು ಪ್ರೀತಿ ಅಷ್ಟೇ ಅಲ್ವಾ ಎಂದಳು. ವಿಕಾಸ್ ಚಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಜ ಕಣೆ ಹುಡುಗಿ, ನೀನು ಏನೇನೋ ಕೊಡೋ ಬದಲು ಹೀಗೆ ಈ ವಿಕಾಸ್ ಜೊತೆಗೆ ಲೈಫ್ ಲಾಂಗ್ ಇದ್ಬಿಡು, ಅಷ್ಟೇ ಸಾಕು ಎಂದ. ಚಂದು ನಗುತ್ತಾ, ನಿಮಗೆ ಗಿಫ್ಟ್ ಕೊಡೋಕ್ಕೆ ಇನ್ನೊಂದು ವಿಷಯ ಇದೆ, ಅದನ್ನು ಇನ್ನೊಂದು ವಾರ ಮುಗಿದ ಮೇಲೆ ಹೇಳ್ತೀನಿ ಎಂದಳು. ವಿಕಾಸ್, ಏನದು, ಏನಾದರೂ ಆರ್ಡರ್ ಮಾಡಿದ್ಯಾ ಎಂದ. ಚಂದು ನಗುತ್ತಾ, ಹ್ಞೂ ಮಾಡಿದ್ದೀನಿ, ನೋಡೋಣ ಎಂದಳು. ವಿಕಾಸ್, ಹಾಗಾದರೆ ಏನೋ ಸ್ಪೆಷಲ್ ಗಿಫ್ಟ್ ಇರುತ್ತೆ ಅನಿಸುತ್ತೆ ಅಲ್ವಾ ಎಂದ ನಗುತ್ತಾ. ಚಂದು, ಎಸ್, ತುಂಬ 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 ಸ್ಪೆಷಲ್ ಎಂದು ತನ್ನವನ ಎದೆ ಮೇಲೆ ಮಲಗಿ ಗಟ್ಟಿಯಾಗಿ ಅಪ್ಪಿ I love you ಎಂದಳು. ವಿಕಾಸ್ ನಗುತ್ತಾ, ಇವತ್ತೇನು ನನ್ನ ಕುಳ್ಳಿ ಸರಿಯಾಗಿ ಹೇಳ್ತಿದ್ದಾಳೆ, ಉಲ್ಟಾ ಹೇಳಲು ಯಾವಾಗಲೂ ಎಂದರೆ ಚಂದು, ಈಗ ನೀವು ಬದಲಾದಾಗೆ ನಾನು ಬದಲಾಗಿದ್ದೀನಿ, ಫಾರ್ ಎ ಚೇಂಜ್ ಎಂದಳು. ವಿಕಾಸ್ ಹೇಳಿದಂತೆ ಆರ್ಯನ್ ವಂಶಿ ಚಾರಿಟಿನ ಓಪನಿಂಗ್ ಮಾಡಲು ವಂಶಿ ಅವರು ಚಂದುನ ಕರೆದು ಮನದಲ್ಲೇ, ನೀನು ಅಂದರೆ ಅವನಿಗೆ ತುಂಬ ಇಷ್ಟ, ಅವನು ಮೆಚ್ಚಿದ ಹುಡುಗಿ ಕೈಯಿಂದ ಮಾಡಿಸ್ತಿದ್ದೀನಿ ಎಂದು, ನೀನು ಮನೆ ಮಹಾಲಕ್ಷ್ಮಿ, ನೀನು ಮಾಡು ಮಗಳೇ ಎಂದರು. ವಿಕಾಸ್ ನಗುತ್ತಾ ಮಾಡು ಎಂದ. ಚಂದು ಓಪನಿಂಗ್ ಮಾಡಿದ್ಲು. ಅಲ್ಲಿ ಆರ್ಯನ್ ಫೋಟೋ ಹಾಕಿದ್ರು. ಜೊತೆಗೆ ಅಲ್ಲಿ ಎಲ್ಲ ರೀತಿ ಬಡ ಮಕ್ಕಳಿಗೆ ಆಶ್ರಯ ಸಿಗುವಂತೆ ವ್ಯವಸ್ಥೆ ಮಾಡಿಸಿದ್ದ. ಅಲ್ಲಿಂದ ತುಂಬ ಕಷ್ಟದಲ್ಲಿರುವ ಪೇಷಂಟ್ಗಳ ಟ್ರೀಟ್ಮೆಂಟ್ ಕೊಡಿಸೋಕೆ ವಿಕಾಸ್ ವ್ಯವಸ್ಥೆ ಮಾಡಿಸಿದ್ದ. ಅಲ್ಲಿ ವಂಶಿ ಅವರು ತಮ್ಮ ಮಗನಿಗೆ ಅಷ್ಟು ಮಕ್ಕಳು ಕೈ ಮುಗಿದು ದೇವರು ಎಂದಿದ್ದು ನೋಡಿ ಕಣ್ತುಂಬಿ, ನಾನು ಅಷ್ಟೆಲ್ಲ ದುಡ್ಡಿದ್ರೂ ಯಾವತ್ತೂ ಇಂಥ ಒಂದು ಕೆಲಸ ಮಾಡಿರಲಿಲ್ಲ ಎಂದು ಯೋಚಿಸಿ, ನನ್ನ ಮಗ ಈ ಚಾರಿಟಿ ಇರುವವರೆಗೂ ಶಾಶ್ವತವಾಗಿ ಉಳಿತಾನೆ ಎಂದು ದೇವರಾಜ್ ಅವರನ್ನು ಬೆನ್ನು ತಟ್ಟಿ, ನಿನ್ನ ಮಗನಿಗೆ ಒಳ್ಳೆ ಬುದ್ಧಿ ಕಲಿಸಿದ್ಯಾ ಎಂದರು. ದೇವರಾಜ್ ಅವರು ನಗುತ್ತಾ, ಅದೆಲ್ಲ ನಂದಲ್ಲ ವಂಶಿ, ಅದು ನನ್ನ ಸೊಸೆ ಚಂದನದು. ಅವಳು ಬಂದ ಮೇಲೆ ಇವನು ಬಡವರು ಎಂದರೆ ಕನಿಕೊರ್ಸೋದು, ಅವಳಿಂದನೇ ಆಶ್ರಮದ ಜೊತೆ ತಿಳಿದುಕೊಂಡಿರೋದು, ಇದೆಲ್ಲ ದಯೆಯಿಂದ ಚಂದುಗೆ ಬಂದಿರೋದು, ಅವನು ಅಷ್ಟೇ ಅಲ್ವಾ ಎಂದು ತನ್ನ ಗೆಳೆಯ ದಯಾನನ್ನ ನೆನೆದ್ರು. ಅಂತೂ ಆರ್ಯನ್ ಹೆಸರು ಅಮರವಾಗಿ ಉಳಿಯಲಿ ಎಂದು ವಿಕಾಸ್ ಚಾರಿಟಿನ ಶುರು ಮಾಡಿದ್ದ. ಅದನ್ನು ನೋಡ್ಕೊಳ್ಳೋಕೆ ಸ್ವತಃ ಚೇತನ್ಗೆ ರಿಕ್ವೆಸ್ಟ್ ಮಾಡಿದ. ತಕ್ಷಣ ಚೇತನ್, ಇದೆಲ್ಲ ನನಗೆ ಸಾಧ್ಯ ಇದೆಯಾ ಎಂದ. ಎಲ್ಲರೂ ಅವನಿಗೆ ಒಪ್ಪಿಸಿ ಚೇತನ್ಗೆ ಶುಭ ಕೋರಿದ್ರು. ಲಕ್ಷ್ಮಿ ಅವರಿಗೆ ತನ್ನ ಅಳಿಯನ ಬಗ್ಗೆ ಹೆಮ್ಮೆ ಮೂಡಿತು. ನನ್ನ ಮನೆ ಬೆಳಗಿದ್ದು ಅಲ್ಲದೆ ಅವರ ಪ್ರೀತಿಯ ಹೆಂಡತಿ ಪ್ರಾಣ ಉಳಿಸಿದವರ ಹೆಸರು ಚಿರಕಾಲ ಇರಲಿ ಎಂದು ಇಂಥ ಒಂದು ಸಮಾಜ ಸೇವೆ ಮಾಡ್ತಿದ್ದಾರೆ ಎಂದು. ಅಂತೂ ಚಂದು ಮನಸ್ಸಲ್ಲಿ ಹುಡುಗ ಈಗ ತುಂಬ ಎತ್ತರಕ್ಕೆ ಬೆಳೆದಿದ್ದಾನೆ. ವಿಕಾಸ್ ಮತ್ತು ಚಂದು ಇಬ್ಬರು ತವರು ಮನೆಯಲ್ಲಿ ಖುಷಿಯಾದ ಕ್ಷಣಗಳನ್ನು ನೆನೆದು ಮಗು ಮನೆಯವರ ಜೊತೆ ಕಾಲ ಕಳೆಯುತ್ತಾರೆ. ಚಂದುಗೆ ಒಂದು ವಿಷಯನ ಕ್ಲಾರಿಟಿಗೆ ತಗೋಬೇಕಿತ್ತು. ಅದು ತನಗೆ 1.5 ತಿಂಗಳಾಗಿದ್ದನ, ತಾನೇನಾದರೂ ತಾಯಾಗಿದ್ದೀನಾ ಎನ್ನುವುದನ್ನು. ವಿಕಾಸ್ ತನ್ನವಳ ಜೊತೆ ಕಳೆಯುವ ಪ್ರತಿ ಕ್ಷಣನೂ ತುಂಬ ಸ್ಪೆಷಲ್ ಎನ್ನುವಂತೆ ಟ್ರೀಟ್ ಮಾಡೋನು. ಹಿಂದೊಮ್ಮೆ ತಾನು ಅವಳಿಗೆ ಪ್ರಪೋಸ್ ಮಾಡಿದ ಎಸ್ಟೇಟ್ಗೆ ಎಲ್ಲರೂ ಒಮ್ಮೆ ಭೇಟಿ ಕೊಡಬೇಕು ಎಂದ. ಎಲ್ಲರಿಗೂ ಒಂದು ಚೇಂಜಸ್ ಇರುತ್ತೆ ಎಂದು ಓಕೆ ಎಂದು ಒಪ್ಪಿ ಎಲ್ಲ ಕನಕಪುರದ ಗೆಸ್ಟ್ ಹೌಸ್ಗೆ ಹೋಗೋಕ್ಕೆ ರೆಡಿಯಾದರು. ವಿಕಾಸ್ ಚಂದು ಜೊತೆಗೆ ಕೂತು, ಕುಳ್ಳಿ ಒಂದು ವಾರ ಇದ್ದು ಬರೋಣ ಕಣೆ ಪ್ಲೀಸ್ ಎಂದ. ಅದಕ್ಕೆ ಚಂದು ಸರಿ ಅಂದ್ಲು. ವಿಕಾಸ್ ಓಕೆ ಎಂದು ಖುಷಿನಲ್ಲೇ ಎಲ್ಲರೂ ಗೆಸ್ಟ್ ಹೌಸ್ನ ರೀಚ್ ಆಗ್ತಾರೆ. ಇಷ್ಟು ದಿನಗಳಲ್ಲಿ ಚೇತನ್ ಮತ್ತು ಲಕ್ಷ್ಮಿಯವರು ಮೊದಲ ಬಾರಿಗೆ ಇಲ್ಲಿ ಬಂದು ನೋಡ್ತಿರೋದು. ಅದಕ್ಕೆ ಖುಷಿಯಲ್ಲಿ ಎಲ್ಲ ತೋಟನೂ ಸುತ್ತು ಹಾಕುತ್ತಾ ಹೋಗ್ತಾರೆ. ವಿಕಾಸ್ ಕೂಡ ಹೆಂಡತಿ ಮಗು ಜೊತೆ ಮೊದಲು ತಾವು ಬಂದ ಜಾಗಗಳನ್ನು ನೋಡುತ್ತಾ ಹೇಗಿದೆ ಎಂದೆಲ್ಲ ನಗುತ್ತಾ ಸಂತೋಷವಾಗಿದ್ರು. ವಿಕಾಸ್ಗೆ ಒಮ್ಮೆ ತಾನು ಪ್ರಪೋಸ್ ಮಾಡಿದ ಕಡೆ ಮತ್ತೊಮ್ಮೆ ಚಂದುನ ಕರ್ಕೊಂಡು ಹೋಗಬೇಕು ಎನಿಸಿತು. ಅದೇ ಖುಷಿನ ಮತ್ತೆ ಅವಳ ಮುಖದ ಮೇಲೆ ನೋಡೋಕ್ಕೆ ಮೊದಲೇ ಎಲ್ಲವನ್ನ ರೆಡಿ ಮಾಡಿಸಿ ನಾವು ಹೊರ್ಗೋಗಿ ಬರ್ತೀವಿ ಎಂದು ಮಗುನ ಅಮ್ಮ ಅತ್ತೆ ಕೈಯಲ್ಲಿ ಒಪ್ಪಿಸಿ ಹೋಗ್ತಾನೆ. ಅಲ್ಲಿ ಎಂದಿನಂತೆ ಸೇಮ್ ಪ್ಲೇಸ್ ನೋಡಿ ಚಂದು ತುಂಬ ಖುಷಿ ಪಡ್ತಾಳೆ. ವಿಕಾಸ್ ಅವಳಿಗೆ ಇಷ್ಟದ ಊಟ ರೆಡಿ ಮಾಡಿಸಿದ. ಚಂದುಗೆ ಯಾಕೋ ಆ ಊಟ ಎಲ್ಲ ತಿನ್ನೋಕೆ ಆಗಲಿಲ್ಲ, ಸ್ವಲ್ಪನೇ ತಿಂದು ಟೇಸ್ಟ್ ಮಾಡಿದ್ದು ಅಷ್ಟೆ. ವಿಕಾಸ್ ಜೊತೆಗೆ ತಾನು ಕೈ ಬೆಸೆದು ಒಳ್ಳೆ ಮೆಲೋಡಿ ಹಾಡಿಗೆ ಹೆಜ್ಜೆ ಹಾಕಿದ ಹುಡುಗಿಗೆ ತುಂಬ ಹೊಟ್ಟೆ ತೊಳಸಿದಂತಾಗಿ ವಾಮಿಟ್ ಮಾಡ್ತಾಳೆ. ವಿಕಾಸ್ ಚಂದನ ನೋಡಿ ಅಲ್ಲಿದ್ದ ಹೋಟೆಲ್ನವರಿಗೆ ಒಡೆಯೋದೊಂದು ಬಾಕಿ, ಹಾಗೆ ಜಗಳ ಮಾಡ್ತಿದ್ದ, ಊಟ ಸರಿಯಿಲ್ಲ ಎಂದು. ಚಂದು ಸುಮ್ಮನಿರಿಯ ಅಂದು ಅಂದು ಸಾಕಾಗಿ ವಿಕಾಸ್ ಮುಂದೆ ನಿಂತು, ಇದು ಫುಡ್ ಸರಿ ಇಲ್ಲದೆ ಆಗಿರುವ ವಾಮಿಟ್ ಅಲ್ಲ ಅನ್ಸುತ್ತೆ ಎಂದಳು. ವಿಕಾಸ್ಗೆ ಕೇಳಿಸ್ಕೊಳ್ಳೋ ಮನಸ್ಥಿತಿ ಇಲ್ಲ. ತುಂಬ ಖುಷಿಯಾಗಿ ಬಂದವಳು ಏನೋ ತಿಂದೆ ಸ್ವಲ್ಪ ತಿಂದು ಈಗ ಅದನ್ನು ಹೊರಗಾಗ್ತಿದ್ದಾಳೆ ಎಂದು ವಿಪರೀತ ಕೋಪ ಬಂದಿತ್ತು. ಚಂದು ಕೋಪದಲ್ಲಿ, ಏ ವಜ್ರಮುನಿ, ಸ್ವಲ್ಪ ಕಂಟ್ರೋಲ್ನಲ್ಲಿ ಇರ್ತೀರಾ? ನನಗನ್ಸೋ ಪ್ರಕಾರ ನೀವು ಹಪ್ಪ ಹಾಕ್ತಿರ್ಬೇಕು ಎಂದಳು. ವಿಕಾಸ್ ಅವಳು ಹೇಳಿದ್ದಾನೆ ಆಶ್ಚರ್ಯದಲ್ಲಿ ಕೇಳುತ್ತಾ ಅವಳನ್ನೇ ನೋಡ್ತಾನೆ. ಚಂದು, ಮೂರಿ, ನನಗೀಗ 1.5 ತಿಂಗಳು ಮೇಲಾಗಿದೆ, ಪೀರಿಯಡ್ ನಿಂತು. ನಾನು ಇನ್ನೂ ಸ್ವಲ್ಪ ದಿನ ಬಿಟ್ಟು ಟೆಸ್ಟ್ ಮಾಡಿಸೋಣ ಅಂದ್ಕೊಂಡೆ, ಯಾಕೋ ನಿನ್ನೆಯಿಂದ ವಾಮಿಟ್ ಜಾಸ್ತಿ ಆಗ್ತಿದೆ ಎಂದಳು ಅವನ ಕಿವಿ ಹತ್ರ ಬಾಗಿ. ವಿಕಾಸ್ ಹೌದಾ ಎಂದು ಜಗಳ ನಿಲ್ಲಿಸಿದನಾದರೂ ಅವನು ಕನ್ಫರ್ಮ್ ಇಲ್ಲದೆ ಏನು ನಂಬಕ್ಕೆ ರೆಡಿ ಇಲ್ಲ ಆಸಾಮಿ. ತಕ್ಷಣ ಚಂದು ಕೈ ಹಿಡಿದು ಸರಿ ಬಾ ಹೋಗೋಣ ಎಂದ. ಚಂದು ಮಾತ್ರ ಪಟ್ಟು ಹಿಡಿದು ಅವ್ರ ಹತ್ರ ಸಾರಿ ಕೇಳಿಸಿ ಅವರಿಗದ ಲಾಸ್ ತುಂಬಿಕೊಡೋಕೆ ಹೇಳಿದ್ಲು. ವಿಕಾಸ್ ದುಡ್ಡು ಕೊಟ್ಟ, ಬಟ್ ಸಾರಿ ಕೇಳೋಕೆ ಮನಸ್ಸಾಗದೆ ಇದ್ದಿದ್ದನ್ನು ನೋಡಿ ಚಂದು ಕೇಳಿ ಎಂದು ಕಣ್ಣಲ್ಲೇ ಬೆದರಿಕೆ ಹಾಕ್ತಾಳೆ. ವಿಕಾಸ್ ಮನಸ್ಸಿಲ್ಲದ ಮನಸ್ಸಲ್ಲೇ ಸಾರಿ, ಅದು ನನ್ನ ಹೆಂಡತಿ ಹೇಳಿದ್ದು ನಿಜ ಆಗಿದ್ರೆ ಮಾತ್ರ, ಅಕಸ್ಮಾತ್ ಸುಳ್ಳಾಗಿದ್ರೆ ಇಲ್ಲಿ ನಿನ್ನ ರೆಸ್ಟೋರೆಂಟ್ ಇರಲ್ಲ ಎಂದು ಆವಾಜ್ ಹಾಕಿ ಹೋಗ್ತಾನೆ. ಚಂದು ಇವನು ಹೇಳಿದ್ದು ಕೇಳಿ ಅಪ್ಪ ಗಣಿ ಶಿವ್ರಿಗ್ಯಾಕಿಷ್ಟು ಕೋಪ ಕೊಟ್ಟಪ್ಪ ಎಂದುಕೊಂಡು ಕಾರೆತ್ತಾಳೆ. ವಿಕಾಸ್ ಕಾರ್ ನಿಧಾನಕ್ಕೆ ಹೋಗೋದು ಹಾಸ್ಪಿಟಲ್ ಕಡೆ. ಚಂದು ಕೂತಲ್ಲೇ ಕಣ್ಣು ಮುಚ್ಚಿದ್ರಿಂದ ಎಲ್ಲಿದ್ವಿ ಅನ್ನೋದೇ ಗೊತ್ತಾಗಿಲ್ಲ. ಮನೆಗಿಂತ ತುಸು ದೂರದ ಹಾಸ್ಪಿಟಲ್ಗೆ ಬಂದಿದ್ದಾನೆ ಹುಡುಗ.
ಚಂದು ಏನೋ ಯೋಚಿಸಿ ಕಣ್ಬಿಟ್ಟು ನೋಡಿದ್ರೆ ಸಿಟಿ ಜಾಗ ನೋಡಿ, ರೀ ನಾವೆಲ್ಲಿದ್ದೀವಿ ಎಂದಳು ಹುಬ್ಬು ಬಿಸಿತು. ವಿಕಾಸ್, ಇಲ್ಲೇ ಒಂದು ಹಾಸ್ಪಿಟಲ್ ಇದೆ, ಇನ್ನು 5 ಮಿನಿಟ್ಸ್ ಅಷ್ಟೇ ಎಂದ. ಚಂದು, ಅಬ್ಬೋ ನಿಮ್ಮ ಓವರ್ ಪ್ರೊಟೆಕ್ಷನ್ ತಡ್ಕೊಳಕ್ಕೆ ಆಗ್ತಾ ಇಲ್ಲ ರೀ, ನೀವು ಕಾಮನ್ ಮ್ಯಾನ್ ಥರ ಥಿಂಕ್ ಮಾಡ್ರಿ ಯಜಮಾನ್ರೆ ಎಂದಳು. ಅವನ ಮುಂದೆ ಕೈ ಮುಗಿದು. ವಿಕಾಸ್ ತಕ್ಷಣ ಕಾರ್ನ ಸ್ಟಾಪ್ ಮಾಡ್ದ. ಚಂದು ಈಗ ಇನ್ನೇನು ಬೈತಾರೋ ಎಂದುಕೊಂಡಳು. ವಿಕಾಸ್, ಬಾ ಹಾಸ್ಪಿಟಲ್ ಬಂತು, ಒಳಗೆ ಪಾರ್ಕಿಂಗ್ ಫುಲ್ ಇರುತ್ತೆ ಎಂದು ಕೈ ಹಿಡಿದು ಇಳಿಸ್ಕೊಂಡ. ಚಂದು ಇವ್ರಿಗೆ ಹೇಳೋದೆಲ್ಲ ತಲೆಗೆ ಹೋಗಲ್ಲ ಅನ್ಸುತ್ತೆ ಎಂದುಕೊಂಡು ಮನದಲ್ಲೇ ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಬರಬೇಕಿತ್ತ ಕರ್ಮ ಎಂದುಕೊಂಡೆ ತನ್ನ ಹಣೆನ ಚಚ್ಕೊಂಡು ಅವನನ್ನು ಹಿಂಬಾಲಿಸಿದ್ಲು. ವಿಕಾಸ್ ಹೋಗಿ ಲೇಡಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿ ಟೆಸ್ಟ್ ಜೊತೆಗೆ ಸ್ಕ್ಯಾನಿಂಗ್ ಕೂಡ ಮಾಡಿಸ್ತಾನೆ. ಚಂದು ತಾಳ್ಮೆಯಿಂದನೇ ಎಲ್ಲವನ್ನು ಮಾಡಿಸ್ಕೊಳ್ತಾಳೆ. ಚಂದು ಅಂದುಕೊಂಡಿದ್ದು ನಿಜಾನೇ ಆಗಿರುತ್ತೆ. ಡಾಕ್ಟರ್ ವಿಕಾಸ್ನ ಕರೆದು ಅವರ ಮುಂದೆ ರಿಪೋರ್ಟ್ ಹಿಡಿದು ನಿಮ್ಮ ವೈಫ್ ಪ್ರೆಗ್ನೆಂಟ್ ಎಂದರು. ವಿಕಾಸ್ ಮಗ ಈಗ ಖುಷಿಯಲ್ಲಿ ಹರಳಿತು. ಚಂದುಗೆ ಇದನ್ನು ನಾನೇ ಮನೇಲಿ ಚೆಕ್ ಮಾಡಿ ಹೇಳ್ತಿದ್ದೆ ತಾನೆ, ಅದಕ್ಕೆ ಇಷ್ಟು ದೂರ ಇಷ್ಟು ರಾತ್ರಿನಲ್ಲಿ ಕರ್ಕೊಂಡು ಬರೋ ಅವಶ್ಯಕತೆ ಇತ್ತಾ ಎನ್ನುವುದು ಅವಳ ಕೋಪಕ್ಕೆ ಕಾರಣ. ವಿಕಾಸ್ thanks doctor ಎಂದು ಅವರು ಮುಂದೆ ತಗೋಬೇಕಾದ ಟ್ಯಾಬ್ಲೆಟ್ನ ಬರೆದುಕೊಟ್ಟಿದ್ನೆಲ್ಲ ತಗೊಂಡು ಬಂದ. ಆದರೆ ಚಂದು ಮಾತ್ರ ಸುಮ್ಮನೆ ಕೂತಿದ್ಲು. ವಿಕಾಸ್ ಎಲ್ಲ ತಗೊಂಡು ಅವಳನ್ನು ಕಾರ್ನಲ್ಲಿ ಕೂರಿಸಿ, ಏನಾದರೂ ಜ್ಯೂಸ್ ಕುಡಿತ್ಯಾ ಎಂದ ಕೂಲಾಗೆ. ಚಂದು ಏನು ಬೇಡ ಎಂದು ಮೂತೆ ತಿರುಗಿಸ್ಲು. ವಿಕಾಸ್ ಏನಾಯಿತು ಎಂದ ಕೂಲಾಗೆ. ಅವಳು, ನೀವು ಯಾಕೆ ಆಗೆಲ್ಲ ರೂಢಾಗಿ ಮಾತಾಡೋದು, ಅವ್ರದ್ದೇನು ತಪ್ಪಿತ್ತು, ಡಿನ್ನರ್ ಚೆನ್ನಾಗೇ ಇತ್ತು ಅಲ್ವಾ ಎಂದಳು. ವಿಕಾಸ್ ನಿಟ್ಟುಸಿರು ಬಿಟ್ಟು, ನಿನಗೆ ಹಾಗೆ ವಾಮೆಂಟ್ ಆಗಿದ್ದು ನೋಡಿ ಸ್ವಲ್ಪ ಟೆನ್ಸ್ ಆಗಿಬಿಟ್ಟೆ ಕಣೆ, ಅದಕ್ಕೆ ನೀನು ಯಾಕೆ ಹೀಗೆ ಡಲ್ ಆಗಿದೆಯಾ ಎಂದ. ಚಂದು ಕೋಪದ ಮುಖ ಮಾಡಿ, ನೀವು ಒಮ್ಮೊಮ್ಮೆ ಓವರ್ ಅನಿಸುತ್ತೆ ರೀ, ಏನಾಯಿತು ಅಂತ ತಿಳಿಯುವ ಮುನ್ನ ರಿಯಾಕ್ಟ್ ಮಾಡಿಬಿಡ್ತೀರಾ, ಅದನ್ನು ಕಡಿಮೆ ಮಾಡ್ಕೊಳ್ಳಿ ಎಂದಳು ಕೋಪದಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.